ನಾನು ನಿಮಗೆ ಇದನ್ನು ಬರೀ 10,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 10,000 ರೂಪಾಯಿ ಕೊಡ್ತಾ ಇದ್ದೇನೆ. 2012 ಮಾಡಲ್ ಸುಜುಕಿ ಆಕ್ಸೆಸ್. ನಾನು ನಿಮಗೆ ಇದನ್ನು ಬರೀ 10,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 10,000 ರೂಪಾಯಿ ಕೊಡ್ತಾ ಇದ್ದೇನೆ. 2012 ಮಾಡಲ್ ವೆಹಿಕಲ್ ಅನ್ನು, ಸೆಕೆಂಡ್ ಓನರ್ ವೆಹಿಕಲ್ ಅನ್ನು, ಸಿಂಗಲ್ ಸೆಕೆಂಡ್ ಓನರ್. ಹಾಗೆ ನಿಮಗೆ ಇಲ್ಲಿ ನೋಡಬಹುದು, 2005 ಮಾಡಲ್ ಹೋಂಡಾ ಆಕ್ಟಿವಾ. 2005 ಮಾಡಲ್ ಹೋಂಡಾ ಆಕ್ಟಿವಾ ಅನ್ನು ನಿಜವಾಗ್ಲೂ ಕೂಡ 9,500 ರೂಪಾಯಿಗೆ ಒಂದು ಆಕ್ಟಿವಾ ಸಿಗ್ತದೆ ಅಂದ್ರೆ, 9,500 ರೂಪಾಯಿಗೆ ಒಂದು ಆಕ್ಟಿವಾ ಸಿಗ್ತದೆ ಅಂದ್ರೆ, ಇವೆಲ್ಲ ಬರೀ ರೇಟ್ ಹೇಳುದು, ಗಾಡಿ ತೋರಿಸಿದ್ರು ಮುಗೀತು. ರನ್ನಿಂಗ್ ಕಂಡೀಷನ್ ವೆಹಿಕಲ್. ನೀವು ಬಿಜಾಪುರದಿಂದ ಬಂದ್ರು ನಿಮ್ಗೆ ಓಡಿಸ್ಕೊಂಡು ತಗೋ ಹೋಗ್ಬೋದು. ನೀವು ಬೆಂಗಳೂರಿಂದ ಬನ್ನಿ, ಎಲ್ಲಿಂದ ಬೇಕಾದ್ರೆ ಬಂದ್ರು ನಿಮ್ಮೂರಿಗೆ ಓಡಿಸ್ಕೊಂಡು ತಗೊಂಡು ಹೋಗ್ಬೋದು, ಇಂಥ ರನ್ನಿಂಗ್ ಕಂಡೀಷನ್ ಅಲ್ಲಿ ಇರೋ ಗಾಡಿಯನ್ನು. ಹಾಗೆ ನೋಡಿ ಫ್ರೆಂಡ್ಸ್, 2017 ಮಾಡಲ್ ಹೋಂಡಾ ಆಕ್ಟಿವಾ, ಸಿಂಗಲ್ ಓನರ್ ಹೋಂಡಾ ಆಕ್ಟಿವಾ. ಸೆಲ್ಫ್ ತುಂಬಾ ಚೆನ್ನಾಗಿದೆ, ಇಂಜಿನ್ ತುಂಬಾ ಚೆನ್ನಾಗಿದೆ, ಬಾಡಿ ತುಂಬಾ ಚೆನ್ನಾಗಿದೆ, HRP number plate ಆಗಿದೆ, ಇನ್ಸೂರೆನ್ಸ್ ಇದೆ, ಎಲ್ಲವನ್ನೂ ಇದೆ, ಎಲ್ಲವನ್ನೂ ಇದೆ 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 ಅಂದಮೇಲೆ ಮತ್ತೆ ಏನಿದೆ? ಏನಿಲ್ಲ. 2017 ಮಾಡಲ್ ಹೋಂಡಾ ಆಕ್ಟಿವನ್ನು ನಾನು ನಿಮಗೆ ಬರೀ 32,000 ರೂಪಾಯಿ ಕೊಡ್ತಾ ಇದ್ದೀನಿ. ನೋಡಿ ವೆಹಿಕಲ್ ಇದು ನಿಮಗೊಂದು 21,000 ರೂಪಾಯಿ ಕೊಡ್ಬೋದು. 12 ಮಾಡಲ್ ಗಾಡಿ, ಅದು ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದರೆ ಕ್ಲೀನ್ ಐತೆ. ಒಂದು 21,000 ರೂಪಾಯಿ ಕೊಡ್ಬೋದು. ಬೇಡ, ಒಂದು 20,000 ರೂಪಾಯಿ ಕೊಟ್ಬಿಡಿ. Red colour Honda Activa, second owner vehicle, self condition vehicle. ನಿಮಗೆ ವೆಹಿಕಲ್ ಬಗ್ಗೆ ಎಲ್ಲ ಮಾಹಿತಿ ಕೂಡ ಹೇಳಲಿಕ್ಕಿದ್ದೇನೆ. ನಾನು ನಿಮಗೆ ಇದನ್ನು ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಕೆಲವೊಂದು ಗಾಡಿಗಳನ್ನು ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ಲಿಕ್ಕಿದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, 2014 model single owner Honda Activa. ಇದು ನಿಮಗೆ ಬಂದ್ಬಿಟ್ಟು ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. ನಿಮಗೆ ಫ್ರಂಟ್ ಟೈರ್ ಕೂಡ ಓಕೆ ಅಂತ ಹೇಳ್ಬೋದು. ಮತ್ತು ನಿಮಗೆ ಇದು ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಒಂದು 150 ರೂಪಾಯಿ ಕೊಟ್ಟು ಒಂದು ಸೀಟ್ ಕವರ್ ಒಂದು ಹಾಕೋಬೇಕು. ಮತ್ತು ನಿಮಗೆ ಸ್ವಲ್ಪ ಮಡ್ಗಡ್ ಸ್ವಲ್ಪ ಇಲ್ಲಿ ರಸ್ಟ್ ಇದೆ. ಇವೆಲ್ಲ ಪರವಾಗಿಲ್ಲ, ಅದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮಡ್ಗಡ್ ಸ್ವಲ್ಪ ರಸ್ಟ್ ಇದೆ ಮತ್ತು ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಹೇಳುವಂಥದ್ದು ಮೇಜರ್ ಕೆಲಸ ಏನಿಲ್ಲ. ಇಂಜಿನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ಕೂಡ ಓಕೆ ಅಂತ ಹೇಳ್ಬೋದು, ಪರವಾಗಿಲ್ಲ ಅಂತ ಹೇಳ್ಬೋದು. Self condition vehicle, single owner vehicle. ಹಾಗಾಗಿ ನಿಮಗೆ ಈ ಹೋಂಡಾ ಆಕ್ಟಿವ್ ನೋಡ್ಬೋದು. ಕ್ಯಾಮರಾಮನ್ ಅವರ ಹೋಂಡಾ ಆಕ್ಟಿವ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ. ಹಾಗೆ ನಿಮಗೆ 2014 ಮಾಡಲ್ ಹೋಂಡಾ ಆಕ್ಟಿವ್ ನೋಡ್ಬೋದು. ಹಾಗೆ ನಿಮಗೆ ಇದರಲ್ಲಿ ಹೇಳಲಿಕ್ಕೆ ಏನೇನಿದೆ ಅಂತ ನಿಮಗೆ ಎಲ್ಲವೂ ಕೂಡ ನಾನು ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ನಿಮಗೆ ಗಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಬಾಡಿ ಲೈನ್ ನಿಮಗೆ ನೋಡ್ಬೋದು, ನಿಮಗೆ ಬಾಡಿ ಲೈನ್ ನೋಡ್ಬೋದು, ಎಲ್ಲವೂ ಕೂಡ ನಿಮಗೆ ನೋಡ್ಬೋದು. ಇದರಲ್ಲಿ ನಿಮಗೆ HRP number plate ಆಗ ಇದರಲ್ಲಿ ನಿಮಗೆ HRP number plate ಆಗಬೇಕು. ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ. ಮತ್ತು ಸಿಂಗಲ್ ಓನರ್ ವೆಹಿಕಲ್, ಇವೆಲ್ಲ ಯೋಚನೆ ಮಾಡ್ಕೋಬೇಕು. ನೋಡಿ, ಒಂದು ಸೀಟ್ ಕವರ್, ಈ ಒಂದು ಸೀಟ್ ಕವರ್ 100 ರೂಪಾಯಿ ಕೊಟ್ಟರೆ ಒಂದು ಒಳ್ಳೆ ಸೀಟ್ ಕವರ್ ಹಾಕೊಂಡ್ರೆ ಮುಗೀತು. ಇಷ್ಟೊಂದು ಒಳ್ಳೆ ಗಾಡಿಗೆ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕ್ಲಿಕ್ಕೆ ಆಗಲ್ವಾ? ಎಲ್ಲ ನನಗೆ ಮತ್ತೆ ಹೇಳಲಿಕ್ಕೆ ಒಳ್ಳೇದಾಗಲ್ಲ. ಒಂದು ಸೀಟ್ ಕವರ್ ಎಲ್ದು ಬಿಸಾಡಿ ಒಂದು 100 ರೂಪಾಯಿ ಸೀಟ್ ಕವರ್ ಹಾಕೊಳ್ಳಿ, ಮುಗೀತು. ಹಾಗೆ ನಿಮಗೆ ಇಲ್ಲಿ ಹಾಗೆ ನಾನು ನಿಮಗೆ ಇದನ್ನು ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 14 ಮಾಡಲ್, 2014 model vehicle, single owner vehicle, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್. 25, 30, 35 ತನಕ ಕೆಲವೊಂದು ಜಿಲ್ಲೆಗಳಲ್ಲಿ ಮಾರ್ಕೆಟ್ ಇರುವಂಥದ್ದು ವೆಹಿಕಲ್. ಇವೆಲ್ಲ ಯೋಚನೆ ಮಾಡ್ಕೋಬೇಕು ನೀವು. ನಾನು ನಿಮಗೆ ಇದನ್ನು ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 21,000 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ನಾನು ನಿಮಗೆ ಕೊಡ್ತಾ ಇದ್ದೇನೆ ಸರ್. ಹಾಗೆ ನಿಮಗೆ ಇಲ್ಲಿ 10,000 ರೂಪಾಯಿ ಕೂಡ ಆಕ್ಸೆಸ್ ನೋಡ್ಬೋದು. 2012 ಮಾಡಲ್ ವೆಹಿಕಲ್ ಅನ್ನು ಸೆಕೆಂಡ್ ಓನರ್ ವೆಹಿಕಲ್ ಅನ್ನು, ಸಿಂಗಲ್ ಸೆಕೆಂಡ್ ಓನರ್ ಇದೆ. 2012 ಮಾಡಲ್ ಸುಜುಕಿ ಆಕ್ಸೆಸ್ ಅನ್ನು ನಿಮಗೆ ನೋಡಬಹುದು. ಇದರಲ್ಲೂ ಕೂಡ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ, ಎಲ್ಲವನ್ನು ಕೂಡ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಕ್ಕಿದ್ದೇನೆ. ನಿಮಗೆ ಇದು 2012 ಮಾಡಲ್ ವೆಹಿಕಲ್ ಅನ್ನು ಬರೀ 10,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಕಾದ್ರೆ ಇನ್ನೂ 500 ರೂಪಾಯಿ ಇನ್ನೂ ಕಡಿಮೆನೇ ಕೊಡಿ, ಪರವಾಗಿಲ್ಲ. 9,500 ರೂಪಾಯಿಗೆ, 9,500 ರೂಪಾಯಿಗೆ ನಾನು ನಿಮಗೆ ಸುಜುಕಿ ಆಕ್ಸೆಸ್ ಕೊಡ್ತಾ ಇದ್ದೇನೆ. ಬರೀ ಆಕ್ಸೆಸ್ ಮಾತ್ರವಲ್ಲ, 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್, ನಿಮಗೆ ಸ್ಟೀಲ್ ಗಾರ್ಡ್ ಸಮೇತ ಇದೆ. ಮತ್ತು ನಿಮಗೆ ಇದು ಸೆಲ್ಫ್ ಕಂಡೀಷನ್ ವೆಹಿಕಲ್. ಎಲ್ಲವನ್ನು ಕೂಡ ನಾನು ನಿಮಗೆ ಇನ್ನೊಮ್ಮೆ ಕೂಡ ಅರ್ಥ ಆಗಲಿಕ್ಕೆ ಹೇಳಿಕ್ಕಿದ್ದೇನೆ. ಕ್ಯಾಮರಾಮನ್ ಅವರ ಸುಜುಕಿ ಆಕ್ಸೆಸ್ ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬಾಡ್ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. 2012 ಮಾಡಲು ಸುಜುಕಿ ಆಕ್ಸೆಸ್ ಅನ್ನು ನಿಮಗೆ ನೋಡಬಹುದು. ಹಾಗೆ ನಿಮಗೆ ಇದರಲ್ಲಿ ಸೆಲ್ಫ್ ಕಂಡೀಷನ್ ವೆಹಿಕಲ್ ಮತ್ತು ಟೈರ್ಗಳೆಲ್ಲ ಪರವಾಗಿಲ್ಲ ಅಂತ ಹೇಳ್ಬೋದು. ಬಾಡ್ ಲೈನ್ ತುಂಬ ಚೆನ್ನಾಗಿದೆ, ನೋಡ್ಬೋದು. ನಿಮಗೆಲ್ಲವನ್ನು ಕೂಡ ನಿಮಗೆ ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬಾಡಿ ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಸುಜುಕಿ ಆಕ್ಸೆಸ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅನ್ಕೊಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಇದನ್ನು ಬರೀ 9,500 ರೂಪಾಯಿ ಕೊಡ್ತಾ ಇದ್ದೇನೆ. ಮತ್ತು ನಿಮಗೆ ಇದರಲ್ಲಿ ಲೈಟ್ ಬೋರ್ ವೀಕ್ ಇದೆ. ನಿಮಗೆ ಇರೋ ಸಮಸ್ಯೆ ನಾನು ಹೇಳ್ತೇನೆ, ನೀವು ಯೋಚನೆ ಮಾಡ್ಕೋಬೇಡಿ. ಲೈಟ್ ಬೋರ್ ವೀಕ್ ಇದೆ. ಒಂದು ಬೋರ್ ಒಂದು 2-3 ಸಾವಿರ ರೂಪಾಯಿ ಕೊಟ್ಟು ಒಂದು ಬೋರ್ ಕೆಲಸ ಮಾಡಿಕೊಂಡ್ರೆ ಗಾಡಿ ಕ್ಲೀನ್ ಆಗಿಬಿಡುತ್ತೆ. ಇದು ನಿಮಗೊಂದು ಒಂಬತ್ತುವರೆ, ಈ 9,500 ರೂಪಾಯಿ ಕೊಡೋ ಗಾಡಿಗೆ ಇವೆಲ್ಲ ಹೇಳ್ಬೇಕಂತ ಇಲ್ಲ. ಆದರೂ ನಾನು ನಿಮಗೆ ಪಿನ್ ಟು ಪಿನ್ ಎಲ್ಲ ಕೂಡ ಅರ್ಥ ಆಗೋ ರೀತಿಯಲ್ಲಿ ಹೇಳಿಕ್ಕಿದ್ದೇನೆ. 9,500 ರೂಪಾಯಿ ಕೊಟ್ಟರು, ಒಂದು 2-3 ಸಾವಿರ ರೂಪಾಯಿ ಬೋರ್ ಕೆಲಸ ಮಾಡಿಕೊಂಡ್ರು ಎಲ್ಲ ಮಕ್ಕಳಿಗೆಲ್ಲ ಕಲೀಲಿಕ್ಕೆ ಕೊಡ್ಬೋದು, ಹಳ್ಳಿಯಲ್ಲೇ ಓಡಿಸ್ಬೋದು, ಗದ್ದೆಯಲ್ಲಿ ಓಡಿಸ್ಬೋದು, ಎಲ್ಲ ಲೋಕಲ್ ಓಡಾಡಲಿಕ್ಕೆ ನಿಮಗೆ ಒಳ್ಳೆ ಗಾಡಿ ಅಂತ ಹೇಳ್ತಾ ಇದ್ದೇನೆ. ಮತ್ತು ನಿಮಗೆ ಬರೀ ಗಾಡಿ ಮಾತ್ರ ಅಲ್ಲ, ಸೆಲ್ಫ್ ಕಂಡೀಷನ್, ಟೈರ್ಗಳು, ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ. ಮತ್ತು ನಿಮಗೆ 5-6 ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಎಷ್ಟು 9,500 ರೂಪಾಯಿ ಕೊಡ್ತಾ ಇದ್ದೇನೆ. ಆಗುದಾದ್ರೆ ಕಾಲ್ ಮಾಡಿ ಅಥವಾ ಅಮೌಂಟ್ ಹಾಕಿ ಕೊಟ್ಟು ಕಳಿಸ್ತಾ, ಹೆಂಗೆ ಬೇಕು ಹಂಗೆ ಮಾಡ್ಬೋದು. ನಿಮಗೆ ಡೈರೆಕ್ಟಾಗಿ ಶೋರೂಮಿಗೆ ವಿಸಿಟ್ ಮಾಡಿದ್ರೆ ಮಾಡ್ಬೋದು, your choice. ಇವೆಲ್ಲ ನಾನು ಹೇಳಲ್ಲ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2005 ಮಾಡಲ್ ಹೋಂಡಾ ಆಕ್ಟಿವಾ. 2005 ಮಾಡಲ್ ಹೋಂಡಾ ಆಕ್ಟಿವಾ ಅನ್ನು ನಿಜವಾಗ್ಲೂ ಕೂಡ 9,500 ರೂಪಾಯಿಗೆ ಒಂದು ಆಕ್ಟಿವಾ ಸಿಗ್ತದೆ ಅಂದರೆ, 9,500 ರೂಪಾಯಿಗೆ ಒಂದು ಆಕ್ಟಿವಾ ಸಿಗ್ತದೆ ಅಂದರೆ, ಇವೆಲ್ಲ ಬರೀ ರೇಟ್ ಹೇಳುದು, ಗಾಡಿ ತೋರಿಸಿದ್ರು ಮುಗೀತು. ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕೇನೆ ಇಲ್ಲ. 9,500 ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ, ಒಂದು ಗುಜಿರ್ ರೇಟಲ್ಲಿ ಒಂದು ಆಕ್ಟಿವ್ ಕೊಡ್ತಾ ಇದ್ದಾನೆ ಅಂದರೆ, ಬರೀ ಆಕ್ಟಿವ್ ಮಾತ್ರ ಕೊಡೋದಲ್ಲ, ರನ್ನಿಂಗ್ ಕಂಡೀಷನ್ ವೆಹಿಕಲ್. ನೀವು ಬಿಜಾಪುರದಿಂದ ಬಂದರೂ ನಿಮ್ಗೆ ಓಡಿಸ್ಕೊಂಡು ತಗೋ ಹೋಗ್ಬೋದು. ನೀವು ಬೆಂಗಳೂರಿಂದ ಬನ್ನಿ, ಎಲ್ಲಿಂದ ಬೇಕಾದ್ರೆ ಬಂದರೂ ನಿಮ್ಮೂರಿಗೆ ಓಡಿಸ್ಕೊಂಡು ತಗೊಂಡು ಹೋಗ್ಬೋದು. ಇಂಥ ರನ್ನಿಂಗ್ ಕಂಡೀಷನಲ್ಲಿ ಇರೋ ಗಾಡಿಯನ್ನು, ಇಂಥ ರನ್ನಿಂಗ್ ಕಂಡೀಷನಲ್ಲಿ ಇರೋ ಗಾಡಿಯನ್ನು ಬರೀ 9,500 ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ಕೊಡೋ ಆಕ್ಟಿವನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕೇನೆ ಇಲ್ಲ. ಆದರೂ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. 2005 ಮಾಡೆಲ್ ಹೋಂಡಾ ಆಕ್ಟಿವಾ ನಿಮಗಿದು ಓನರ್ ಸಿಂಗಲ್ ಸೆಕೆಂಡ್ ಏನೋ ಇರಬೇಕು. ಡಾಕ್ಯುಮೆಂಟ್ ಅಂತೂ ಕ್ಲಿಯರ್ ಆಗಿದೆ, ರನ್ನಿಂಗಲ್ಲಿದೆ. ಡಾಕ್ಯುಮೆಂಟ್ ಬಗ್ಗೆ ಅಂತೂ ಮಾತಾಡಲಿಕ್ಕೇನಿಲ್ಲ. 2005 ಮಾಡೆಲ್ ಹೋಂಡಾ ಆಕ್ಟಿವಾ ನಿಮಗೆ HSRP number plate ಸಮೇತ ಆಗಿದೆ. ನಿಮಗೆ ಸೆಲ್ಫ್ ಕೂಡ ಅವೆಲ್ಲ ನೋಡಬೇಕಷ್ಟೇ. ಬಟ್ ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಮತ್ತು ಇದೆಲ್ಲ ಕಲರ್ ತುಂಬ ಚೆನ್ನಾಗಿದೆ, ಒಂದು ಗ್ರೀನ್ ಕಲರ್, ಕಲರ್ ತುಂಬ ಚೆನ್ನಾಗಿದೆ. ಎಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಡಿ, ಲೋಕಲ್ ಓಡಾಡಲಿಕ್ಕೆ ಕೊಡಿ. ಎಲ್ಲ ನಿಮಗೆ ಹಳ್ಳಿಯಲ್ಲಿ ಹಾಲು ತರಲಿಕ್ಕೆ, ನಿಮಗೆ ಡಿಪ್ಪಕ್ಕೆ ಹಾಲು ತಗೊಂಡು ಹೋಗ್ಲಿಕ್ಕೆ, ಹುಲ್ಲು ತರೋಕೆ, ಆಚೆ ಈಚೆ ಓಡಾಡಲಿಕ್ಕೆ ಒಂದು ಒಳ್ಳೆ ಗಾಡಿ. 9,500 ರೂಪಾಯಿ ಅಲ್ವಾ? ಎಲ್ಲ ಬದಿಗಿಡುವ ಗಾಡಿ ಇವೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಇವೆಲ್ಲ ಇಲ್ಲ ಹೋಗ್ತದೆ, ಆದರೂ ನಾನು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಕೊಡ್ತಾ ಇದ್ದೇನೆ. 9,500 ರೂಪಾಯಿ, 9,500 ರೂಪಾಯಿಗೆ ಕೊಡೋ ಹೋಂಡಾ ಆಕ್ಟಿವ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದರ ಬೆಲೆ ಬಂದ್ಬಿಟ್ಟು 20,000 ರೂಪಾಯಿ ಅಂತ ಹೇಳ್ಬೋದು. ಆದರೆ ನಾನು ನಿಮಗೆ ಇದನ್ನು ಕೊಡೋ ರೇಟ್ ಬರೀ 9,500 ರೂಪಾಯಿ. 9,500 ರೂಪಾಯಿ ಕೊಡೋ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? 9,500 ರೂಪಾಯಿ ಕೊಡೋ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? ಆದರೆ ನಾನು ನಿಮಗೆ ಇದನ್ನು ಬರೀ 9,500 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆಲ್ಲವೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಹೋಂಡಾ ಆಕ್ಟಿವ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನೀವು ಇವಾಗ ವೈಟ್ ಮಾಡ್ತಾ ಇರೋದು ನೆಕ್ಸ್ಟ್ ಗಾಡಿ ಯಾವ್ದು ತೋರಿಸ್ಬೋದು. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳೋದು, ಈ 9,500 ರೂಪಾಯಿ ಕೊಡೋ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? ಈ ಸೈಕಲ್ ರೇಟಲ್ಲಿ ಕೊಡೋ 9,500 ರೂಪಾಯಿ ಕೊಡೋ ಗಾಡಿಗೆ ಇಷ್ಟೆಲ್ಲ ಮಾತಾಡಬೇಕಾ? ಏನ್ರಿ ಇದೆಲ್ಲ? ಬರೀ 9,500 ರೂಪಾಯಿ ಕೊಡ್ತಾ ಇದ್ದೇನೆ. ಆಗುದಾದ್ರೆ ವಿಸಿಟ್ ಮಾಡಿ ತಗೋಗಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2017 model single owner Honda Activa. 2017 model single owner Honda Activa ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಹೋಂಡಾ ಆಕ್ಟಿವ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಗಾಡಿ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ನಿಮಗೆ ಎಲ್ಲ ನೋಡುವಾಗಲೇ ಗೊತ್ತಾಗ್ಬೋದು. 2017 model vehicle, single owner vehicle. Board line ನಿಮಗೆ ಕಂಪ್ಲೀಟ್ ಆಗಿ ನೋಡ್ಬೋದು. ನೋಡಿ, ಇದು ನಿಮಗೆ ಬ್ಲ್ಯಾಕ್ ಕಲರ್ ಆದರೂ ಕಲರ್ ಏನು ಪೇಡ್ ಆಗಲಿಲ್ಲ, ಒಳ್ಳೆ ಶೈನಿಂಗ್ ಇದೆ. ಮತ್ತು ನಿಮಗೆ ಗಾಡಿ ನೋಡುವಾಗಲೇ ಗೊತ್ತಾಗ್ತದೆ ಗಾಡಿ ಯಾವ ರೀತಿಯಲ್ಲಿ ಇದೆ, ಎಷ್ಟು ರಫ್ ಯೂಸ್ ಆಗಿದೆ, ಎಷ್ಟು ರಫ್ ಯೂಸ್ ಆಗಲಿಲ್ಲ, ಹೆಂಗೆ ಹೆಂಗೆ ಮೈಂಟೈನ್ ಮಾಡಿದ್ದಾರೆ. ಇವೆಲ್ಲ ನಿಮಗೆ ಗಾಡಿಗೆಲ್ಲ ನೋಡುವಾಗಲೇ ಗೊತ್ತಾಗ್ತದೆ, ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಹೋಂಡಾ ಆಕ್ಟಿವನ್ನು ನೋಡ್ಬೋದು. ನಿಮಗೆ ಇದು 2017 ಮಾಡಲ್ ಹೋಂಡಾ ಆಕ್ಟಿವಾ. ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಎಲ್ಲವೂ ಕೂಡ ಹೇಳಲಿಕ್ಕೆ ಹಿಂದ್ಗಡೆ ಟೈರ್ ಕೂಡ ತುಂಬ ಚೆನ್ನಾಗಿದೆ. HSRP number plate ಸಮೇತ ಆಗಿದೆ. ಸೆಲ್ಫ್ ವರ್ಕಿಂಗ್ ಇದೆ. ಬಾಡಿ ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ಸ್ಕ್ರಾಚಸ್ ಇಲ್ಲ, ಒಂದು ಚೂರು ರಸ್ಟ್ ಕೂಡ ಇಲ್ಲ. ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, 2017 model Honda Activa, single owner Honda Activa. Self ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ, HSRP number plate ಆಗಿದೆ, ಇನ್ಸೂರೆನ್ಸ್ ಇದೆ, ಎಲ್ಲವೂ ಇದೆ, ಎಲ್ಲವೂ ಇದೆ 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 ಅಂದಮೇಲೆ ಮತ್ತೆ ಏನಿದೆ? ಏನಿಲ್ಲ. 2017 ಮಾಡಲ್ ಹೋಂಡಾ ಆಕ್ಟಿವನ್ನು ನಾನು ನಿಮಗೆ ಬರೀ 32,000 ರೂಪಾಯಿ ಕೊಡ್ತಾ ಇದ್ದೇನೆ. 2017 ಮಾಡಲ್ ಹೋಂಡಾ ಆಕ್ಟಿವನ್ನು ನಾನು ನಿಮಗೆ ಬರೀ 32,000 ರೂಪಾಯಿ ಕೊಡ್ತಾ ಇದ್ದೇನೆ. 32,000 ರೂಪಾಯಿಗೆ 2017 ಮಾಡಲ್ ಹೋಂಡಾ ಆಕ್ಟಿವ್ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2015 ಮಾಡಲ್. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು 2015 model TVS Jupiter, black colour vehicle, HSRP number plate ಸಮೇತ ಆಗಿದೆ. ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. 2015 ಮಾಡೆಲ್ TVS Jupiter ಅನ್ನು ನಾನು ನಿಮಗೆ ಇದನ್ನು ಹೇಳಬೇಕಾದ್ರೆ, ಇಂಜಿನ್ ತುಂಬ ಚೆನ್ನಾಗಿದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ಇದೆ, ಡಾಕ್ಯುಮೆಂಟ್ ಅಪ್ ಟು ಡೇಟ್ ಇದೆ, single owner vehicle, HSRP number plate ಸಮೇತ ಆಗಿದೆ. ನಾನು ನಿಮಗೆ ಇದೊಂದು 25,000 ರೂಪಾಯಿ ಕೊಡ್ತಾ ಇದ್ದೇನೆ.
ಸಾರಿ, ಇದು ಮಾಡಲ್ ಬಂದ್ಬಿಟ್ಟು 2015, 2015 ಮಾಡಲ್ TVS Jupiter ಅನ್ನು ನಾನು ನಿಮಗೆ ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, ಒಂದು 24,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಈ TVS Jupiter ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು TVS Jupiter ಅಂತ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಹಾಗಾಗಿ TVS Jupiter ಅಂತೂ ತುಂಬಾನೇ ಚೆನ್ನಾಗಿದೆ. ನಿಮಗೆ ಇದು ಟೈರ್ಗಳು ಕೂಡ ತುಂಬ ಚೆನ್ನಾಗಿದೆ, ಬಾಡಲ್ ಕೂಡ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್, ನಿಮಗೆ ಇಂಜಿನ್ ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಏನಿದೆ? ಏನಿಲ್ಲ. 24,000 ರೂಪಾಯಿಗೆ 2015 ಮಾಡಲ್ TVS Jupiter ಕೊಡ್ತಾ ಇದ್ದೇನೆ. ಹಾಗೆ ನೋಡಿ, ನಿಮಗೆ ಇಲ್ಲಿ ಜುಪಿಟರಲ್ಲಿ ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆ ಇಲ್ಲಿ ಲೈಟ್ ಸ್ವಲ್ಪ ರೆಸ್ಟ್ ಇದೆ, ಇಲ್ಲಿ ಸ್ವಲ್ಪ ಮಡ್ಗಡಲ್ಲಿ ಚೂರು, ಇದು ಚೂರು, ಇವೆಲ್ಲ 100-200 ರೂಪಾಯಿ ವಿಷಯ, ಸ್ವಲ್ಪ ಟಚ್ ಅಪ್ ಮಾಡ್ಕೊಂಡ್ರೆ ಮುಗೀತು, ಇವೆಲ್ಲ ಹೇಳಲಿಕ್ಕಿಲ್ಲ. ಆದರೂ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಆದರೂ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಬರೀ 17,500 ರೂಪಾಯಿಗೆ 2012 ಮಾಡಲ್ TVS Wego ಕೊಡ್ತಾ ಇದ್ದೇನೆ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ, HSRP number plate ಸಮೇತ ಆಗಿದೆ. ಬಾಡಿ ಲೈನ್ ಕೂಡ ನಿಮಗೆ ಪರವಾಗಿಲ್ಲ ಅಂತ ಹೇಳ್ಬೋದು, ಪರವಾಗಿಲ್ಲ ಅಂತ ಹೇಳ್ಬೋದು, ಪರವಾಗಿಲ್ಲ ಅಂತ ಹೇಳ್ಬೋದು. Single owner Honda Dream Yuga, Dream Yuga, Honda Dream Yuga ಅಂದಮೇಲೆ ನಾನೇನು ತುಂಬ ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ, ನನಗಿಂತ ಜಾಸ್ತಿ ಕೆಲವರಿಗೆಲ್ಲ ಗೊತ್ತಿದೆ. ಹೋಂಡಾ ಡ್ರೀಮ್ ಯುಗ ವೆಹಿಕಲ್ ಒಂದು ಮೈಲೇಜ್ ಗಾಡಿ ಅನ್ನೋದು ನೀವೆಲ್ಲ ಯೋಚನೆ ಮಾಡ್ಕೋಬೇಕು. ತುಂಬ ಜನಗಳಿಗೆ ಗೊತ್ತಿದೆ. ಏನಿದ್ರು ಒಂದು 60, 65, 70ರ ಹತ್ರ ಹತ್ರ ಮೈಲೇಜ್ಗಳು ಸಿಗುವಂಥ ಒಂದು ವೆಹಿಕಲ್ ಹೋಂಡಾ ಡ್ರೀಮ್ ಯುಗ. ಹೋಂಡಾ ಡ್ರೀಮ್ ಯುಗ ತುಂಬ ಜನಗಳು ಯೂಸ್ ಮಾಡೋದೇ ಮೈಲೇಜ್ಗೋಸ್ಕರ. ಮತ್ತು ನಿಮಗೆ ಹೋಂಡಾ ಬ್ರ್ಯಾಂಡ್, ಹೋಂಡಾ ಬ್ರ್ಯಾಂಡಿಗೆ ತುಂಬ ನಿಮಗೆ ಡಿಮ್ಯಾಂಡ್ ಇದೆ, ಗೊತ್ತಿದೆಯಲ್ಲ ಇವೆಲ್ಲ ನಿಮಗೆ. ಬರೀ 27,000 ರೂಪಾಯಿ ಕೊಡ್ತಾ ಇದ್ದೇನೆ. 2016 model vehicle, self condition vehicle, body line ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ನಿಮಗೆ ಇನ್ಸೂರೆನ್ಸ್ ಕೂಡ ಆಲ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಅಪ್ ಟು ಡೇಟ್ ಇದೆ. ನಾನು ನಿಮಗೆ 27,000 ರೂಪಾಯಿ ಕೊಡ್ತಾ ಇದ್ದೇನೆ. ಹೋಂಡಾ ಡ್ರೀಮ್ ಯುಗನ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೋಂಡಾ ಡ್ರೀಮ್ ಯುಗನ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಮತ್ತು ನಿಮಗೆ ಇಲ್ಲಿ ಡ್ರೀಮ್ ಯುಗದಲ್ಲಿ ನಿಮಗೆ ಕೆಲಸ ಇರೋದು ಒಂದು HSRP number plate ಮಾತ್ರ. ಒಂದು 495 ರೂಪಾಯಿ ಕೊಟ್ಟು ನೀವು ಅಪ್ಲೈ ಮಾಡಿದರೆ ಮುಗೀತು. ಮತ್ತೊಂದು 100 ರೂಪಾಯಿ ಸೀಟ್ ಕವರ್ ಹಾಕೊಂಡ್ರೆ ಮುಗೀತು. ನೋಡಿ, ಇಷ್ಟು ಒಳ್ಳೆ ಒಂದು ಗಾಡಿಯನ್ನು ಸೀಟ್ ಕವರ್ ಹರ್ದ ಕಾರಣ ತುಂಬ ನನಗೆ ಬೇಜಾರಾಗ್ತಿದೆ. ನೋಡಿ, ನಿಮಗೆ ಇದು ಒಂದು 100 ರೂಪಾಯಿ ಸೀಟ್ ಕವರ್ ಒಂದು ಹಾಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿಬಿಡುತ್ತೆ. ಒಂದು ವಾಶ್ ಪಾಲಿಶ್ ಬೇಕಾದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಂಗೇನೆ ಉಳಿಸ್ಕೊಳ್ಳಿ. ಬಟ್ ಒಟ್ಟಿನಲ್ಲಿ ನಾನು ನಿಮಗೆ ಇದನ್ನು 27,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2015 ಮಾಡೆಲ್ ಹೀರೋ ಗ್ಲಾಮರ್, 2015 ಮಾಡೆಲ್ ಹೀರೋ ಗ್ಲಾಮರನ್ನು. ಇದು ನಿಮಗೆ ಒಳ್ಳೆ ಗಾಡಿ ನೋಡಿ. ಗಾಡಿ ಬಾಡಿ ಲೈನ್ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ ಏನ್ರಿ. ಬಾಡಿ ಲೈನ್ ತುಂಬ ಕ್ಲೀನ್ ಇದೆ ನೋಡಿ. ನಿಮಗೆ HSRP number plate ಆಗಿದೆ, ಬಾಡಿ ಲೈನ್ ತುಂಬ ಶೈನಿಂಗ್ ಇದೆ ನೋಡಿ. ನಿಮಗೆ, ನನಗೆ ತುಂಬ ಖುಷಿ ಆಗ್ತಿದೆ ನೋಡಿ. ಬಾಡಿ ಲೈನ್ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ, ಡಿಸ್ಕ್ ಬ್ರೇಕ್ ಸಮೇತ ಇದೆ. ನಿಮಗೆ ಈ ಹೋಂಡಾ ಈ ನಿಮಗೆ ಇಲ್ಲಿ ಈ ಹೀರೋ ಗ್ಲಾಮರನ್ನು ಕಂಪ್ಲೀಟ್ ಆಗಿ ನೋಡ್ಕೊಳ್ಳೋಣ ನಾನು ಹೇಳ್ತಾ ಇದ್ದೇನೆ. ಕ್ಯಾಮರಾಮನ್ ಅವರು ಹೀರೋ ಗ್ಲಾಮರನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಮತ್ತು ಬಾಡಿ ಲೈನ್ ಕೂಡ ನಿಮಗೆ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ತೋರಿಸಬೇಕು. ತುಂಬ ಚೆನ್ನಾಗಿದೆ ಬಾಡಿ ಲೈನ್, ನೀಟಾಗಿ ತೋರಿಸಬೇಕು, ಎಲ್ಲವೂ ಕೂಡ ಗೊತ್ತಾಗಬೇಕು.
100, 200, 500, 600, 700, 800 ಕಿಲೋಮೀಟರ್ ದೂರದಿಂದ ಬರುವಾಗೆಲ್ಲ ಪ್ರತಿಯೊಂದು ಕೂಡ ನಿಮಗೆ ಗೊತ್ತಾಗಬೇಕಂತ ಹೇಳ್ತಾ ಇದ್ದೇನೆ. ಎಲ್ರಿಗೂ ಗೊತ್ತಾಗುವ ರೀತಿಯಲ್ಲಿ ನೀವು ಬಾಡಿ ಲೈನ್ ತೋರಿಸಬೇಕು. ನೋಡಿ, ನಿಮಗೆ ಬಾಡಿ ಲೈನ್ ತುಂಬಾ ಚೆನ್ನಾಗಿದೆ. Single owner vehicle, single owner vehicle, single owner vehicle. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. 2015 ಮಾಡೆಲ್ ಹೀರೋ ಗ್ಲಾಮರನ್ನು, ಸಿಂಗಲ್ ಓನರ್ ಗ್ಲಾಮರನ್ನು, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲನ್ನು, ಬಾಡಿ ಲೈನ್ ಅಂತೂ ತುಂಬಾ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ನಿಮಗೆ ಎಲ್ಲನೂ ಓಕೆ ಅಂತ ಹೇಳ್ತಾ ಇದ್ದೇನೆ. ಡಾಕ್ಯುಮೆಂಟ್ ಕೂಡ ಅಪ್ ಟು ಡೇಟ್ ಇದೆ. ಮತ್ತು ಏನಿದೆ? ಏನಿಲ್ಲ. 30,000 ಬೆಲೆ ಬಾಳುವ ಗಾಡಿಯನ್ನು, 25,000, 28,000 ಬೆಲೆ ಬಾಳುವ ಗಾಡಿಯನ್ನು, 33,000 ಬೆಲೆ ಬಾಳುವ ಗಾಡಿಯನ್ನು ನಾನು ನಿಮಗೆ ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. 21,000 ರೂಪಾಯಿಗೆ 2015 ಮಾಡೆಲ್ ಗ್ಲಾಮರ್ ನಿಮಗೆ ಎಲ್ಲೂ ಸಿಗಲ್ಲ. ಸಿಕ್ಕಿದ್ರೆ ನಿಮ್ಮ ಚಾನ್ಸ್. ಎಲ್ಲೂ ಸಿಗದ ಬೆಲೆಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. 15 ಮಾಡೆಲ್ ಹೀರೋ ಗ್ಲಾಮರನ್ನು ಮೊನ್ನೆ ಅಷ್ಟು ನಾನು ನಿಮಗೆ 14, 15 ಮಾಡೆಲ್ ಹೀರೋ ಗ್ಲಾಮರನ್ನು 25,000 ರೂಪಾಯಿ ಆಫರ್ ಕೊಟ್ಟಿದ್ದೇನೆ. ಆದರೆ ಇವಾಗ ಮಳೆಗಾಲದ ಆಫರ್ ಅಂತ ಹೇಳ್ಬೋದು, ಆಷಾಢ ಆಟಿ ಆಫರ್ ಅಂತ ಹೇಳ್ಬೋದು. ನಾನು ನಿಮಗೆ 21,000 ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿರುವ 2015 ಮಾಡೆಲ್ ಗ್ಲಾಮರ್ ಕೊಡ್ತಾ ಇದ್ದೇನೆ. ಬರೀ 25,000 ರೂಪಾಯಿ ಕೊಡ್ತಾ ಇದ್ದೇನೆ. ಸಾರಿ, ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಯೂನಿಕಾರ್ನ್ ಅಂದಮೇಲೆ ತುಂಬ ಮಾತಾಡಲಿಕ್ಕಿಲ್ಲ, ನಿಮಗೇನೆ ಗೊತ್ತಿದೆ. ಬಳ್ಳಾರಿ, ಯಾದಗಿರಿ, ನಿಮಗೆ ಎಲ್ಲಪ್ಪ, ಗಂಗಾವತಿ, ಹೊಸಪೇಟೆ, ಅಯ್ಯೋ ಮಾತಾಡಲಿಕ್ಕೇ ಇಲ್ಲ, ಸಿಕ್ಕಾಪಟ್ಟೆ ಕಸ್ಟಮರ್. ಯೂನಿಕಾರ್ನ್, ಯೂನಿಕಾರ್ನ್, ಯೂನಿಕಾರ್ನ್ ಅಂಥದ್ರಲ್ಲಿ ನಾನು ನಿಮಗೆ ಇವತ್ತು 16 ಮಾಡಲ್ ಯೂನಿಕಾರ್ನನ್ನು ನಾನು ನಿಮಗೆ ಬರೀ 36,500 ರೂಪಾಯಿ ಕೊಡ್ತಾ ಇದ್ದೇನೆ. 16 ಮಾಡಲ್ ಯೂನಿಕಾರ್ನನ್ನು ಬರೀ 36,500 ರೂಪಾಯಿ ಕೊಡ್ತಾ ಇದ್ದೇನೆ. 36,500 ರೂಪಾಯಿಗೆ 2016 ಮಾಡಲ್ ಯೂನಿಕಾರ್ನ್ ಕೊಡ್ತಾ ಇದ್ದೇನೆ. ನೀವು ಯಾವ ಜಿಲ್ಲೆಗೆ ಸುತ್ತಿದ್ರು ಹೊಸ ಗಾಡಿಗೆ 1,49,000, 1,50,000 ಆಗ್ತದೆ ಹೋಂಡಾ ಯೂನಿಕಾರ್ನಿಗೆ. ನಿಮಗೆ 2016 ಮಾಡಲ್ ಹೋಂಡಾ ಯೂನಿಕಾರ್ನ್ ನೀವು ಯಾವ ಜಿಲ್ಲೆ ಸುತ್ತಿದ್ರು, ನೀವು ಯಾವ ಜಿಲ್ಲೆ, ಕರ್ನಾಟಕದ 31 ಜಿಲ್ಲೆ ಸುತ್ತಿದ್ರು 16 ಮಾಡಲ್ ಯೂನಿಕಾರ್ನಿಗೆ 55, 60, 65 ತನಕ ಮಾರ್ಕೆಟ್ ಇದ್ದೇ ಇರುತ್ತೆ. ಬೇಕಾದರೆ ನೀವು ಎಂಕ್ವೈರಿ ಮಾಡಿಕೊಳ್ಳಿ. ನನ್ನ ಮಾತು ಕೇಳೋಕ್ಕಿಂತ ಮುಂಚೆ ಒಂದು ನಾಲ್ಕು ಜಿಲ್ಲೆಗೆ ಸುತ್ತಿ, ನಾಲ್ಕು ಶೋರೂಮ್ಗೆ ವಿಸಿಟ್ ಮಾಡಿ ಎಂಕ್ವೈರಿ ಮಾಡಿಕೊಳ್ಳಿ, 16 ಮಾಡಲ್ ಯೂನಿಕಾರ್ನಿಗೆ ಏನು ಬೆಲೆ ಇದೆ, ಏನು ಮಾರ್ಕೆಟ್ ಇದೆ ಅಂತ. ನಾನು ನಿಮ್ಗೆ ಇವಾಗ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. 65,000 ಬೆಲೆ ಬಾಳುವ, 65,000 ಬೆಲೆ ಬಾಳುವ ಹೋಂಡಾ ಯೂನಿಕಾರ್ನನ್ನು ನಾನು ನಿಮಗೆ ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ, ಅರ್ಧ ಬೆಲೆಯಲ್ಲಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 36,500 ರೂಪಾಯಿ ಕೊಡ್ತಾ ಇದ್ದೇನೆ. 36,500 ರೂಪಾಯಿ ಕೊಡಿ. 2016 ಮಾಡಲ್ ಹೋಂಡಾ ಯೂನಿಕಾರ್ನ್ ತೋರಿಸಿ ಕ್ಯಾಮರಾಮ್ಯಾನ್, ಹೋಂಡಾ ಯೂನಿಕಾರ್ನ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಮತ್ತು ಇದಕ್ಕೆ ಇನ್ನು 100 200 ಕಾಲ್ಗಳು ಬರಲಿಕ್ಕಿದೆ. ಯಾರು ಮೊದಲು ಕಾಲ್ ಮಾಡ್ತಾರೋ ಅವರಿಗೆ ಕೊಡ್ತೇವೆ. ಮತ್ತು ನೀವು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾ ಇದ್ದೇನೆ. ಇದು ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್. ನಿಮಗೆ ಫ್ರಂಟ್ ಟೈರ್ ತುಂಬ ಚೆನ್ನಾಗಿದೆ, ಡಿಸ್ಕ್ ಬ್ರೇಕ್ ಇದೆ, ಹಿಂದ್ಗಡೆ ಟೈರ್ ಕೂಡ ತುಂಬ ಚೆನ್ನಾಗಿ, ಬಾಡಿ ಲೈನ್ ಅಂತೂ ತುಂಬ ನೀಟಾಗಿದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ನಿಮಗೆ ನೋಡುವಾಗಲೇ ಎಲ್ಲ ಗೊತ್ತಾಗ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ರೇನ್ರಿ ತುಂಬ. ನೋಡಿ, HSRP number plate ಸಮೇತ ಆಗಿದೆ. ನೋಡಿ, HSRP number plate ಅವೆಲ್ಲ ನಿಮಗೆ ಕಿರಿಕಿರಿಲ್ಲ. HSRP number plate ಸಮೇತ ಆಗಿದೆ ಬಾಡ್ಲೈನ್ ಅಂತೂ. ಹಾಗೆ ನೋಡಿ, ನೀವು ಈ ಹೋಂಡಾ ಯೂನಿಕಾರ್ನ್ ಅನ್ನು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ದೀರ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ಇದರಲ್ಲಿ ಸಮಸ್ಯೆ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಿಮಗೆ ಎಷ್ಟೆಷ್ಟು ಖರ್ಚು ಬೀಳುತ್ತೆ, ಏನೇನು ಸಮಸ್ಯೆ ಇದೆಲ್ಲ ಹೇಳಿಕ್ಕಿದೆ ನೋಡಿ. ಇದರಲ್ಲಿ ನಿಮಗೆ ಹೋಂಡಾ ಯೂನಿಕಾರ್ನಲ್ಲಿ ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕೇ ಇಲ್ಲ. 2016 ಮಾಡಲ್ ವೆಹಿಕಲನ್ನು ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕೆ ಏನಿಲ್ಲ, ಬಾಡ್ ಲೈನ್ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ. ಮತ್ತು ಟೈರ್ಗಳು ಕೂಡ ನಿಮಗೆ ಇನ್ನೊಂದು 2-3 ಸಾವಿರ ಕಿಲೋಮೀಟರ್ ಎಲ್ಲ, 2-3 ಸಾವಿರ ಕಿಲೋಮೀಟರ್ ಎಲ್ಲ ಓಡ್ಬೋದು. ಮತ್ತು ಇಂಜಿನ್ ತುಂಬ ಚೆನ್ನಾಗಿದೆ, ಲೈಟ್ ಬೋರ್ವಿಕ್ ಇದೆ. ಅಂದರೆ ನಿಮಗೆ ಇಂಜಿನ್ ಕೆಲಸ ಇವಾಗಲೇ ಮಾಡಬೇಕಂತಲ್ಲ, ಒಂದು ವರ್ಷ 2 ವರ್ಷ ಎಲ್ಲ ಆರಾಮ್ಸೆ ಓಡ್ಬೋದು. ಹೋಂಡಾ ಬ್ರ್ಯಾಂಡ್, ಹೋಂಡಾ ಕಂಪನಿ, ಹೋಂಡಾದ್ದು ಇಂಜಿನ್ ಅಲ್ವಾ, ಇನ್ನೂ ಕೂಡ ನಿಮಗೆ 2 ವರ್ಷ ಎಲ್ಲ ಆರಾಮ್ಸೆ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಇದರಲ್ಲಿ ಸ್ಮೋಕ್ ಹೊಗೇನು ಹೋಗಲ್ಲ, ಇಂಜಿನ್ ಸೌಂಡ್ ನೀಟಾಗಿದೆ, ಇಂಜಿನ್ ಕ್ಲೀನ್ ಇದೆ. ಮತ್ತು ಎಲ್ದು ರೇಸ್ ಮಾಡಿದ್ದಾರೆ, ಕೆಲವರೆಲ್ಲ ಎಲ್ದು ರೇಸ್ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ಆ ಥರ ಎಲ್ದು ರೇಸ್ ಮಾಡಿದರೆ ಸ್ವಲ್ಪ ವೈಟ್ ಸ್ಮೋಕ್ ಹೋಗ್ತದೆ, ಅದಕ್ಕೆ ಅರ್ಥ ಬೋರ್ ವೀಕ್ ಇದೆ ಅಂತ. ಅದು ನಿಮಗೆ ಇವಾಗಲೂ ಮಾಡಿಸ್ಕೋಬೋದು, 2 ವರ್ಷ ಬಿಟ್ಟು ಮಾಡ್ಕೋಬೋದು, 2 ವರ್ಷ ಯೂಸ್ ಮಾಡಲಿಕ್ಕೆ ಇರೋ ಥರ ಇದೆ ಗಾಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಒಂದು ಬೋರ್ ಕೆಲಸ ಮಾಡೋದಾದ್ರೆ ಒಂದು 5-6 ಸಾವಿರ ರೂಪಾಯಿ ಖರ್ಚು ಹಾಕಿದ್ರು ನಿಮಗೆ ಇನ್ನೂ 10-20 ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು 36,500 ರೂಪಾಯಿ ಕೊಡ್ತಾ ಇದ್ದೇನೆ. 36,500 ರೂಪಾಯಿಗೆ ಈ ವೆಹಿಕಲ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2016 model second owner Hero Splendor. ನಿಮಗೆ ನೋಡ್ಬೋದು BS4 vehicle, 2016 model Hero Splendor. ನಿಮಗೆ ಇದು ಸ್ಪ್ಲೆಂಡರ್ ಪ್ರೋ ಅಂತ ಹೇಳ್ಬೋದು. HSRP number plate ಸಮೇತ ನಿಮಗೆ ವೆಹಿಕಲ್ ಅನ್ನು ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಸ್ಪ್ಲೆಂಡರ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. 2016 ಮಾಡಲ್ ವೆಹಿಕಲ್, 16 ಮಾಡಲ್ ವೆಹಿಕಲ್, 16 ಮಾಡಲ್ ವೆಹಿಕಲ್ ನೋಡ್ಬೋದು. ನಿಮಗೆ ನೋಡಿ ಬಾರ್ಡರ್ ಅಂತೂ ತುಂಬ ನೀಟಾಗಿದೆ, ಹೊಸ ಗಾಡಿ ಥರ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ಶೈನಿಂಗ್ ಇದೆ, ನಿಮಗೆ ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ. ನಿಮಗೆ ನೋಡಿ, ನಿಮಗೆ ಕ್ಲೀನ್ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಬಾರ್ಡರ್ ಅಂತೂ ತುಂಬ ಚೆನ್ನಾಗಿ ಖುಷಿ ಆಗ್ತದೆ, ನೋಡುವಾಗಲೇ ಒಂದು ಖುಷಿ ಆಗ್ತದೆ ನನಗೆ. ನೋಡಿ, ನಿಮಗೆ ನೋಡುವಾಗಲೆಲ್ಲ ಗೊತ್ತಾಗ್ಬೋದು, ನಿಮಗೆ ನಾನು ತುಂಬ ಏನು ಹೇಳಬೇಕಂತಿಲ್ಲ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ, ತುಂಬ ಮೇಂಟೈನ್ ಮಾಡಿದ್ದಾರೆ. 2016 ಮಾಡಲ್ ವೆಹಿಕಲ್, ಸಿಂಗಲ್ ಓನರ್, 2016 ಮಾಡಲ್ ವೆಹಿಕಲ್. ನಿಮಗೆ ಇದರಲ್ಲಿ ಏನು ಮಾತಾಡಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಆಗಲಿ, ಡಾಕ್ಯುಮೆಂಟ್ ಬಗ್ಗೆ ಆಗಲಿ, ಕಂಡೀಷನ್ ಬಗ್ಗೆ ಆಗಲಿ, ಸೆಲ್ಫ್ ಬಗ್ಗೆ ಆಗಲಿ ಏನು ಮಾತಾಡಲಿಕ್ಕಿಲ್ಲ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲ ಅಂತ ಇರೋದಕ್ಕೆ ಇಲ್ಲಿ ಲೈಟ್ ಚೂರು ಸ್ಕ್ರ್ಯಾಚಸ್ ಇಲ್ಲ ಬಾಡಿಯಲ್ಲಿ. ನೋಡಿ ಇಲ್ಲಿ ಸ್ವಲ್ಪ ಇವಾಗ ಸ್ಟಿಕ್ಕರ್ ಮಾಡ್ಬಿಟ್ಟು ಟಚಪ್ ಮಾಡ್ಬಿಟ್ಟು ಬೇರೆ ದುಮ್ ಹಾಕೋದು ಕೂಡ ನಿಮಗೆ 300-400 ರೂಪಾಯಿ ದುಮ್ ಕೂಡ ಸಿಗುತ್ತೆ. ನಿಮಗೆ 2016 ಮಾಡಲ್ ವೆಹಿಕಲನ್ನು ನಾನು ನಿಮಗೆ ಬರೀ 43,500 ರೂಪಾಯಿ ಕೊಡ್ತಾ ಇದ್ದೇನೆ. 43,500 ರೂಪಾಯಿಗೆ 16 ಮಾಡಲ್ BS4 Splendor ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡಿ, ಸಾರಿ ಮಿಸ್ಟೇಕ್ಸ್ ಆಯಿತು. ನಿಮಗೆ ಇಲ್ಲಿ ನೋಡಿ, ಇದು 20 ಮಾಡಲ್ ಸ್ಪ್ಲೆಂಡರ್, ಮಿಸ್ಟೇಕ್ಸ್ ಆಯಿತು. ನೋಡಿ, ನಿಮಗೆ 16 ಮಾಡಲ್ ಸ್ಪ್ಲೆಂಡರಲ್ಲಿ ನಿಮಗೆ ನೋಡಿ ದುಮ್ ನೋಡ್ಬೋದು, ಹೊಸ ಗಾಡಿ ಥರ ಇದೆ ನೋಡಿ. ಅದು 20 ಮಾಡಲ್ ಗಾಡಿ, ಮಿಸ್ಟೇಕ್ಸ್ ಆಗಿದೆ. ನಿಮಗೆ ಇಲ್ಲಿ 16 ಮಾಡಲ್ ಗಾಡಿ ಇದು ನೋಡಿ, ನಾನು ಇದ್ರ ಬಗ್ಗೆ ಇವಾಗ ನಿಮ್ಮಲ್ಲಿ ಹೇಳಿರೋದು. ನಿಮಗೆ ಇದರಲ್ಲಿ ನೋಡಿ ದುಮ್ ಕೂಡ ಕ್ಲೀನ್, ಹೊಸ ದುಮ್ ಕೂಡ ಹೊಸ ದುಮ್ ಥರ ಇದೆ ನೋಡಿ, ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಫುಲ್ ಗಾಡಿ ನಿಮಗೆ ನ್ಯೂ ಮಾಡಲ್ ಗಾಡಿ ಥರ ಬಾಡ್ ಲೈನ್ ಇದೆ ಅಂತ ಹೇಳ್ಬೋದು, ಆ ಥರ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. SRP number plate ಸಮೇತ ಇದೆ ನೋಡಿ.
43,000 ರೂಪಾಯಿಗೆ 16 ಮಾಡಲು ಇಷ್ಟೊಂದು ಚೆನ್ನಾಗಿರೋ ಸ್ಪ್ಲೆಂಡರ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ₹1 ಕೂಡ ನಿಮಗೆ ಇದರಲ್ಲಿ ಪರ್ಚೇಸ್ ಮಾಡಿದರೆ ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಇದು ನಿಮಗೆ 2020 ಮಾಡಲ್ ಸ್ಪ್ಲೆಂಡರ್. ನೋಡಿ, ನಾನು ಸ್ವಲ್ಪ ಸ್ಕ್ರ್ಯಾಚ್ ಅಂತ ಹೇಳಿದೆಲ್ಲ ಅವಾಗ ಮಿಸ್ಟೇಕ್ಸ್ ಆದದ್ದು. ಇದು 2020 ಮಾಡಲ್ ಸ್ಪ್ಲೆಂಡರ್. ಇದು ನಿಮಗೆ ಒಂದು 40,000 ರೂಪಾಯಿ ಕೊಡ್ಬೋದು. ಸಾಕು ತಗೋಗಿ, ಒಂದು 40,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2018 ಮಾಡಲ್ ಪ್ಯಾಷನ್ ಪ್ರೋ. ಇದು ನಿಮಗೆ ಒಂದು 39,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, 2012 model single owner Honda Activa, 2012 model vehicle. ನಿಮಗೆ ಇದರಲ್ಲಿ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಒಂದು 100 ರೂಪಾಯಿ ಕೊಟ್ಟು ಸೀಟ್ ಕವರ್ ಹಾಕೊಂಡ್ರೆ ಮುಗೀತು. ಸೆಲ್ಫ್ ಕಂಡೀಷನ್, ತುಂಬ ಸೆಲ್ಫ್ ಕಂಡೀಷನ್ ವೆಹಿಕಲ್, ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಡಾಕ್ಯುಮೆಂಟ್ ಕೂಡ ರನ್ನಿಂಗ್ ಐತೆ, ಅಪ್ ಟು ಡೇಟ್ ಐತೆ. ನಿಮಗೆ ಇಲ್ಲಿ ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಟೈರ್ಗಳು ಕೂಡ ಫ್ರಂಟ್ ಟೈರ್ ಒಂದು ಫ್ಲಾಟ್ ಇದೆ. ಫ್ರಂಟ್ ಟೈರ್ ಒಂದು ಹಾಕೋಬೇಕು. ಹಿಂದ್ಗಡೆ ಟೈರ್ ತುಂಬ ಚೆನ್ನಾಗಿದೆ. ನಿಮಗೆ ಸಿಂಗಲ್ ಓನರ್ ವೆಹಿಕಲ್. ಇದು ನಿಮಗೆ ಒಂದು 21,000 ರೂಪಾಯಿ ಕೊಡ್ಬೋದು. 12 ಮಾಡಲ್ ಗಾಡಿ ಅದು ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದರೆ ಕ್ಲೀನ್ ಐತೆ. ಒಂದು 21,000 ರೂಪಾಯಿ ಕೊಡ್ಬೋದು. ಬೇಡ, ಒಂದು 20,000 ರೂಪಾಯಿ ಕೊಟ್ಬಿಡಿ. ಒಂದು 20,000 ರೂಪಾಯಿಗೆ ನಿಮಗೆ 2012 ಮಾಡಲು ಸಿಂಗಲ್ ಓನರ್ ವೆಹಿಕಲನ್ನು ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಹೋಂಡಾ ಆಕ್ಟಿವ್ ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಾಡಿ ಲೈನ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ರೆಡ್ ಕಲರ್ ವೆಹಿಕಲ್, ಮಹಿಳೆಯರಿಗೆಲ್ಲ ರೆಡ್ ಕಲರ್ ವೆಹಿಕಲ್ ತುಂಬ ಇಷ್ಟ ಆಗ್ತದೆ. ಅಂಥವರಿಗೆ ಇದನ್ನು ಪರ್ಚೇಸ್ ಮಾಡ್ಬೋದು ಅಂದರೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೇನೆ. 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಇನ್ನೂ 1,000 ರೂಪಾಯಿ ಡಿಸ್ಕೌಂಟ್ ಮಾಡಿ ಬರೀ 20,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ಹೋಂಡಾ ಆಕ್ಟಿವ್ ನೀವು ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ರೆ ನಾನು ಅಂದ್ಕೊಳ್ತಾ ಇದ್ದೇನೆ. ನಾನು ನಿಮಗೆ ಇದನ್ನು ಬರೀ 21,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗೆಲ್ಲ ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವೆಹಿಕಲ್ಗಳೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಹೇಗೆ ಪರ್ಚೇಸ್ ಮಾಡೋದಂದರೆ, ನಮ್ಮ ಶೋರೂಮಿಗೆ ನೀವು ಹೇಗೆ ವಿಸಿಟ್ ಮಾಡೋದಂದರೆ, ನೀವು ವಿಡಿಯೋ ನೋಡ್ತಿರೋ ಇದೇ ಡಿಸ್ಪ್ಲೇ ಮೇಲೆ ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲೇ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ಖುಷಿಯಾಗಿದ್ದರೆ, ವಾಹನದ ರೇಟೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ಈ ಯೂಟ್ಯೂಬರೇ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲೇ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ. ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇದೇ ಥರದ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ದರೆ, ನನ್ನಿಂದ ಸಾಧ್ಯವಾದಷ್ಟು ಇದೇ ಥರ ಅತಿ ಕಡಿಮೆ ಬೆಲೆಯಲ್ಲಿ ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.